ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಿರುವ ಮಾಹಿತಿ ಯಾವುದಪ್ಪ ಅಂತಂದರೆ, ನೀವೇನಾದರೂ ಹೊಸ ration card ಗೆ ಅಪ್ಲಿಕೇಶನ್ಸನ್ನು ಹಾಕಬೇಕು ಅಂತ ಇದ್ದವರು ಅಥವಾ ಈಗಾಗಲೇ ಹೊಸ ration card ಗೆ ಅಪ್ಲಿಕೇಶನ್ಸನ್ನು ಹಾಕಿರೋರು ಅಂಥವ್ರಿಗೆ ಇದು ವಿಶೇಷವಾದ ಮಾಹಿತಿ. ಯಾಕಪ್ಪ ಅಂತಂದರೆ, ನೀವೇನಾದರೂ ಹೊಸ ration card ಗೆ ಅಪ್ಲಿಕೇಶನ್ಸನ್ನು ಹಾಕಬೇಕು ಅಂತ ಇದ್ದವರು ನೀವು ಯಾವುದಾದ್ರೂ ಕಂಡ ಕಂಡ ಸೈಬರ್ ಸೆಂಟ್ರುಗಳಲ್ಲಿ ನೀವು ಅಪ್ಲಿಕೇಶನ್ಸನ್ನು ಹಾಕುವ ಹಾಗಿಲ್ಲ. ಅಥವಾ ನೀವೇ ಮನೆಯಲ್ಲಿ ಕೂತು ನಾನು ಹೊಸ ration card ಗೆ ಅಪ್ಲಿಕೇಶನ್ಸ್ ಹಾಕ್ತೀನಿ ಅಂತ ಅಂದ್ಕೊಂಡವ್ರಿಗೂ ಕೂಡ ಇದು ಶಾಕಿಂಗ್ ಆದ ವಿಷಯ. ಯಾಕಪ್ಪ ಅಂತಂದರೆ, ನೀವು ಯಾವುದಾದ್ರು ಸೈಬರ್ ಸೆಂಟ್ರುಗಳಲ್ಲಿ ನೀವು ಅಪ್ಲಿಕೇಶನ್ಸನ್ನು ಈಗ ಹಾಕುವಂತಿಲ್ಲ. ಹಾಗೆ ನೀವೇ ಕೂಡ ಸ್ವತಃ ನೀವೇ ಕೂಡ ಅಪ್ಲಿಕೇಶನನ್ನು ಹಾಕುವ ಹಾಗಿಲ್ಲ. ಯಾಕಪ್ಪ ಅಂತಂದರೆ, ಈಗ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಒಂದು ದೊಡ್ಡ ತೀರ್ಮಾನವನ್ನು ಕೈಗೊಂಡಿದೆ. ಅದೇನಪ್ಪ ಅಂತಂದರೆ, ಹೊಸ ration card ಗೆ ಅಪ್ಲಿಕೇಶನ್ಸನ್ನು ಹಾಕಬೇಕು ಅಂತಂದರೆ ಅದು ಬೆಂಗಳೂರು ಒನ್ ಆಗಿರಬೇಕು ಅಥವಾ grama one ಆಗಿರಬೇಕು ಅಥವಾ Karnataka one ಆಗಿರಬೇಕು. ಈ ನಾಗರಿಕ ಸೇವಾ ಕೇಂದ್ರಗಳ ಮೂಲಕ ಅರ್ಜಿ ಸಲ್ಲಿಸಿದರೆ ಮಾತ್ರ ನಿಮ್ಮ ಹೊಸ ration ಕಾರ್ಡಿನ ಅಪ್ಲಿಕೇಶನ್ಸನ್ನು ಅವರು ಅಪ್ರೂವಲ್ ಮಾಡ್ತಾರೆ, ಅಂದರೆ ಅದನ್ನು ಮಾನ್ಯ ಮಾಡ್ತಾರೆ. ಇಲ್ಲ ಅಂದರೆ ನೀವು ಯಾವುದಾದ್ರೂ ಸೈಬರ್ ಮುಖಾಂತರ ಅಪ್ಲಿಕೇಶನ್ಸನ್ನು ಹಾಕಿದರೆ ಅದನ್ನು ತಿರಸ್ಕರಿಸಲಾಗುತ್ತೆ, ಅಪ್ರೂವಲ್ ಮಾಡಲ್ಲ. ಹಾಗಾಗಿ ನೀವು ನಿಮ್ಮ ಹತ್ತಿರದ ಬೆಂಗಳೂರು ಒನ್ ಆಗಿರ್ಬೋದು, Karnataka one ಆಗಿರ್ಬೋದು ಅಥವಾ grama one ಸೇವಾ ಕೇಂದ್ರಗಳ ಮೂಲಕವೇ ನೀವು ಅಪ್ಲಿಕೇಶನ್ಸನ್ನು ಹೊಸ ಪಡಿತರ ಚೀಟಿಗೆ ಹಾಕಬೇಕಾಗಿದೆ. ಯಾಕಪ್ಪ ಈ ನಿರ್ಧಾರವನ್ನು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಕೈಗೊಂಡಿದೆ ಅಂತ ನೋಡೋದಾದರೆ, ಸೊ ಈಗ ಸೈಬರ್ ಕೇಂದ್ರಗಳ ಮುಖಾಂತರ ಈ ಹೊಸದಾಗಿ ಅಪ್ಲಿಕೇಶನ್ಸನ್ನು ಹಾಕುವಂಥವ್ರಿಗೆ ಅಧಿಕವಾದ ಹಣವನ್ನು ವಸೂಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಆರೋಪಗಳು ಭಾಳ ಕೇಳಿ ಬಂದಿರೋದ್ರಿಂದ ಈ ನಿರ್ಧಾರ ಕೈಗೊಂಡಿದ್ದಾರೆ. ಅದು ಅಲ್ಲದೆ ಇನ್ನೂ ಸಾಕಷ್ಟು ಲೋಪದೋಷಗಳು, ಅಂದರೆ ಅಪ್ಲಿಕೇಶನ್ಸನ್ನು ಹಾಕಬೇಕಾದ್ರೆ ಸಾಕಷ್ಟು ಲೋಪದೋಷಗಳು ಕೂಡ ಕಂಡು ಬರೋದ ಕಾರಣದಿಂದಾಗಿ ಈಗ ಈ ನಿರ್ಧಾರವನ್ನು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಕೈಗೊಂಡಿದೆ. ಮತ್ತೆ ಏನಪ್ಪಾ ಅಂದ್ರೆ, ನಕಲಿ ದಾಖಲೆಗಳನ್ನು ಕೂಡ ಸೃಷ್ಟಿಸಿ ಅರ್ಹರಲ್ಲದವರು ಅಂದ್ರೆ BPL ಕಾರ್ಡ್ಗೆ ಸುಲಭವಾಗಿ ಅಪ್ಲಿಕೇಶನ್ಸ್ ಅನ್ನ ಹಾಕೊಟ್ಬಿಡ್ತಾರೆ. ಹೀಗಾಗಿ ಲಕ್ಷಾಂತರ ಅನರ್ಹ ಕಾರ್ಡ್ಗಳನ್ನ ಈಗಾಗಲೇ ರದ್ದು ಮಾಡಲಾಗಿದೆ. ಹಾಗಂತ ಇಲಾಖೆಯ ಒಬ್ಬ ಅಧಿಕಾರಿಗಳು ಕೂಡ ಈ ಬಗ್ಗೆ ಸೂಚನೆಯನ್ನ ನೀಡಿದ್ದಾರೆ. ಕಳೆದ 1.5 ವರ್ಷಗಳಿಂದನೂ ಪಡಿತರ ಚೀಟಿಗೆ ಅಪ್ಲಿಕೇಶನ್ಸ್ ಅನ್ನ ಕಲ್ಪಿಸಿರಲಿಲ್ಲ. ಯಾಕಪ್ಪ ಅಂದ್ರೆ ಲೋಕಸಭಾ ಚುನಾವಣಾ ಎಲೆಕ್ಷನ್ ಇರೋ ಕಾರಣದಿಂದಾಗಿ ಅಥವಾ ಬೇರೆ ಬೇರೆ ಕಾರಣಗಳಿಂದ ಈ ಪಡಿತರ ಚೀಟಿಗೆ ಹೊಸದಾಗಿ ಅಪ್ಲಿಕೇಶನ್ಸ್ ಹಾಕೋದಕ್ಕೆ ಏನೋ ಅವಕಾಶ ಕೊಟ್ಟಿರಲಿಲ್ಲ. ಈಗಾಗಲೇ ಕೊಟ್ಟಿರೋದ್ರಿಂದ ಜನ ತುಂಬ ಕಾತರದಿಂದ ಕಾಯ್ತಾ ಇದ್ದಾರೆ. ಈಗಾಗಲೇ ಅಪ್ಲಿಕೇಶನ್ಸ್ ಅನ್ನ ಹಾಕೋದಕ್ಕಾಗಿರ್ಬೋದು ಅಥವಾ ತಿದ್ದುಪಡಿಗಾಗಿರ್ಬೋದು ಬಿಟ್ಟಿದ್ದಾರೆ. ಹಾಗಾಗಿ ಈ ತರ ಮಾರ್ಗಸೂಚಿಯನ್ನು ನೀಡಿ ಪಡಿತರ ಚೀಟಿಗೆ ಅಪ್ಲಿಕೇಶನ್ಸನ್ನು ಹಾಕಬೇಕು ಅಂತ ಈಗಾಗಲೇ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ತೀರ್ಮಾನ ಕೈಗೊಂಡಿದೆ. ಅದನ್ನು ಕೂಡ ಸ್ಪಷ್ಟನೆ ಕೂಡ ಮಾಡಿದೆ. ಸೊ ಈಗ ಹಾಗಾಗಿ ನೀವು grama one ಮತ್ತು Karnataka one ಮತ್ತು ಬೆಂಗಳೂರು ಒನ್ ಕೇಂದ್ರಗಳ ಮೂಲಕವೇ ನೀವು ಹೊಸ ಪಡಿತರ ಚೀಟಿಗೆ ಅಪ್ಲಿಕೇಶನ್ಸನ್ನು ಸಲ್ಲಿಸಿ ಹೊಸ BPL ಕಾರ್ಡನ್ನು ಪಡೆದುಕೊಳ್ಬೋದು ಫ್ರೆಂಡ್ಸ್. ಹಾಗೆ ಈಗ ನಮ್ಮ ರಾಜ್ಯದಲ್ಲಿ ಟೋಟಲ್ ಎಷ್ಟು ration ಕಾರ್ಡ್ಗಳಿವೆ ಅನ್ನೋದನ್ನು ನೋಡೋದಾದರೆ, ಈಗ ರಾಜ್ಯದಲ್ಲಿ ಒಟ್ಟಾರೆ 1,52,79,343 ಕಾರ್ಡುಗಳಿದ್ದು, ಅದರಲ್ಲಿ 52,34,148 ಮಂದಿ ಸದಸ್ಯರಿದ್ದಾರೆ. ಇದರಲ್ಲಿ ಉಚಿತವಾಗಿ ಅಕ್ಕಿ ಪಡೆಯುವ ಕಾರ್ಡ್ಗಳು ಎಷ್ಟಿವೆಯಪ್ಪ ಅಂದರೆ AAY ಮತ್ತು PHH ಕಾರ್ಡ್ಗಳು 1,27,82,893 ಕಾರ್ಡ್ಗಳಿದ್ದು, ಒಟ್ಟಾರೆ 4,37,65,128 ಮಂದಿ ಫಲಾನುಭವಿಗಳು ಅಕ್ಕಿ ಪಡೆಯುತ್ತಿದ್ದಾರೆ. ಅನ್ನಭಾಗ್ಯದಡಿ ಪ್ರತಿ ತಿಂಗಳು 2.29 ಲಕ್ಷ ಮೆಟ್ರಿಕ್ ಟನ್ ಅಕ್ಕಿಯನ್ನು ವಿತರಿಸಲಾಗಿದೆ ಅಂತ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಕೂಡ ತಿಳಿಸಿದೆ. ಆಹಾರ ಇಲಾಖೆಯ ಅಧಿಕಾರಿಯೊಬ್ಬರು ಕೂಡ ಇದರ ಬಗ್ಗೆ ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಹೊಸ ಪಡಿತರ ಚೀಟಿಗೆ ಸಂಬಂಧಪಟ್ಟ ಮಾಹಿತಿ. ಸೊ ಈ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂದ್ಕೊಳ್ತೀನಿ. ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇದೇ ರೀತಿ ಇಂಟ್ರೆಸ್ಟಿಂಗ್ ಮತ್ತು ಯೂಸ್ಫುಲ್ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching. Take care.